ನಾನು ನಮ್ಮ ಎಂ ಎಲ್ ಎ, ನಿಮ್ಮ ಹಾಲಿ ಎಂ ಎಲ್ ಎ ಸಮೃದ್ಧಿ ಮಂಜುನಾಥ ನಾನೇ ಸ್ವತಃ ಮಾತಾಡ್ತೀನಿ. ನೋಡಪ್ಪ, ನಿನ್ ಕಾಲಾವಧಿ ಇದೆ, ನೀನ್ ಎಂ ಎಲ್ ಎ ಆಗಿದೀಯಾ, ನಮ್ಮ ಜನಗಳ ಓಟಿಂದ ನೀನ್ ಗೆದ್ದಿದೀಯಾ, ಅದ್ರಲ್ಲಿ ಅನುಮಾನ ಇಲ್ಲ. ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ, ಅವ್ರಿಗೆ ನೀನು ಅಲ್ಲಿ ಸೈಟ್ ಹಂಚಿ ಕೊಟ್ಬಿಡ್ಬೇಕು, ನಿನ್ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಪರ್ಸನಲ್ ಆಗಿ ನಾನು ಕ- ಭೇಟಿ ಮಾಡಿ ಹೇಳ್ತೀನಿ, ಅದಾಗಲೇಬೇಕು. ನನ್ನ ಕನಸು ಅದು, ಅದು ನನ್ನ ಕನಸು. ಬಹಳ ಒದ್ದಾಡಿದ್ದೀವಿ. ಮೆಕ್ಯಾನಿಕ್ಸ್ ಅಂಬೇಡ್ಕರ್ ನಗರದಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಬಹಳ ಪ್ರಯತ್ನ ಮಾಡಿದ್ರು ಸೈಟ್ಗಳು ಕೊಡಬೇಕು ಅಂತ. ನಾನೆಲ್ಲ ಮಾಡಿ ಅದು ರಾಜೀವ್ ಗಾಂಧಿ ಹೌಸಿಂಗ್ ಅಸೋಸಿಯೇಷನ್ ಕಳಿಸಿದೆ, ಕಂಪ್ಯೂಟರ್ ಫೀಡ್ ಮಾಡಿ. ಅದ್ಯಾಕೆ ಇನ್ನೂ ಆಗ್ಲಿಲ್ಲ. ನಾನು ನಮ್ಮ ಎಂ ಎಲ್ ಎ, ನಿಮ್ಮ ಹಾಲಿ ಎಂ ಎಲ್ ಎ ಸಮೃದ್ಧಿ ಮಂಜುನಾಥ ನಾನೇ ಸ್ವತಃ ಮಾತಾಡ್ತೀನಿ. ನೋಡಪ್ಪ, ನಿನ್ ಕಾಲಾವಧಿ ಇದೆ, ನೀನ್ ಎಂ ಎಲ್ ಎ ಆಗಿದೀಯಾ, ನಮ್ಮ ಜನಗಳ ಓಟಿಂದ ನೀನ್ ಗೆದ್ದಿದೀಯಾ, ಅದ್ರಲ್ಲಿ ಅನುಮಾನ ಇಲ್ಲ. ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ, ಅವ್ರಿಗೆ ನೀನು ಅಲ್ಲಿ ಸೈಟ್ಗಳು ಹಂಚಿ ಕೊಟ್ಬಿಡ್ಬೇಕು, ನಿನ್ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಪರ್ಸನಲ್ ಆಗಿ ನಾನು ಕ- ಭೇಟಿ ಮಾಡಿ ಹೇಳ್ತೀನಿ, ಅದಾಗಲೇಬೇಕು. ನನ್ನ ಕನಸು ಅದು, ಅದು ನನ್ನ ಕನಸು. ಬಹಳ ಒದ್ದಾಡಿದ್ದೀವಿ. ಮೆಕ್ಯಾನಿಕ್ಸ್ ಅದೇ ಅಲ್ಲಿ ರಸ್ತೆ ಇರ್ಲಿಲ್ಲ, ಅಲ್ಲಿ ಕುಡಿಯಕ್ಕೆ ನೀರಿರ್ಲಿಲ್ಲ, ವಿದ್ಯುತ್ ಶಕ್ತಿ ಪ್ರಭಾವ ಇತ್ತು, ಅಭಾವ ಇತ್ತು. ಎಲ್ಲ ಮಾಡಿದ್ದನ್ನೆಲ್ಲ ನಮ್ಮ ಮೆಕ್ಯಾನಿಕ್ ಕೇಳಿ, ಏನಪ್ಪಾ ಮೆಕ್ಯಾನಿಕ್ ಆ ಸ್ಮಶಾನ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಅದೇ ತರ ಎಲ್ಲೆಲ್ಲಿ ನಮ್ಮ ತೊಂದರೆ ಇದೆ, ಎಲ್ಲೆಲ್ಲಿ ಸ್ಮಶಾನಗಳಿಲ್ಲ, ತಹಸೀಲ್ದಾರ್ ಹೇಳಿ ಎಲ್ಲ ಮಾಡಿದ್ದೀನಿ. ಎಲ್ಲ ಬಿಟ್ಟಿದ್ರು ಸಹ ಈಗಲೂ ಅಷ್ಟೇ ನಾನು ಮಾಜಿ ಮಂತ್ರಿ, ಮಾಜಿ ಎಂ ಎಲ್ ಎ ಈ ಜಾಗದಲ್ಲಿ, ಆಮೇಲೆ ನಮ್ದೇ ಕಾಂಗ್ರೆಸ್ ಗವರ್ಮೆಂಟ್ ರೂಲಿಂಗ್ ಇರೋದ್ರಿಂದ ನಮ್ದು ನಡೆಯುತ್ತೆ. ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಏನೋ ತೊಂದರೆ ಇದ್ರೆ ನನ್ನ ಹತ್ರ ಬನ್ನಿ, ಎಂ ಎಲ್ ಎ ಹತ್ರ ಹೋಗಿ, ಆಗಿಲ್ಲ ನನ್ನ ಹತ್ರನೂ ಬನ್ನಿ, ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ. ನಿಮ್ಮ ಕಷ್ಟ ಸುಖಗಳಿಗೆ, ನಿಮ್ಮ ನೋವು ನೋವಿಗೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ, ಇನ್ನೇನಾದ್ರೂ ಏನೋ ತೊಂದರೆಗಳಿದ್ರೆ ಯಾವುದೇ ಇದರಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ದರ್ಜ- ದೌರ್ಜನ್ಯ ಮಾಡ್ತಾರೆ ಅಂತ ಕೇಸಿಗೆ ತಗೊಂಬನ್ನಿ, ನಾನು ನೇರವಾಗಿ ಮಾತಾಡ್ತೀನಿ. ಯಾಕಂದ್ರೆ ವಿನಾಕಾರಣ ನಮ್ಮವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಹಳ್ಳಿಗಳಲ್ಲಿ, ಅದು ಆಗಬಾರ್ದು. ಈಗ ಕಡಿಮೆ ಆಗಿದೆ. ನಾನಿದ್ದಾಗಂತೂ ಮಾಡಕ್ ಯಾರು ಬಿಡ್ತಾ ಇರ್ಲಿಲ್ಲ. ಪೊಲೀಸ್ ಹೇಳಿದ್ರು ಹಂಗೇನಾದ್ರೂ ಒಂದು ಒಳಗಡೆ ಹಾಕಿ ಅಂತ, ಅದಾಗಬಾರ್ದು. ಆಮೇಲೆ ಇದು ಅನ್ಟಚಬಲ್ ಕೇಸ್ ಇದೆಯಲ್ಲ, ಅಟ್ರಾಸಿಟಿ ಕೇಸು, ಅದು ಹಾಕ್ಲೇಬಾರ್ದು. ನನ್ ಗಮನ ತರದೆ ಅಂತ ಅದನ್ನು ಅಷ್ಟೇ ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಎಲ್ಲ ನಿಮ್ಗೆ ಗೊತ್ತಿದೆ. ಆ ತರ ನಾನು ಐದು ವರ್ಷ ಆಡಳಿತ ಮಾಡಿದ್ದೀನಿ. ನಿಮ್ ಸಹಕಾರ ಸಹಾಯ, ನಮ್ಮ ಜನಾಂಗ ಸರ್ಕಾರ, ಎಲ್ಲಾ ಜನಾಂಗದ ಸಹಕಾರ ನನ್ಗಿತ್ತು, ಇಲ್ಲ ಅಂತಲ್ಲ. ಅದರಲ್ಲೂ ನನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವು ನಾನು ಇವರು ಬಿಟ್ಟೋದ್ರೂ ನನ್ನ ಇಟ್ಕೊಂಡಿದ್ರಲ್ಲ ಈ ಪ್ರೀತಿ ವಿಶ್ವಾಸ, ಅದಕ್ಕೆ ನಾನು ಬಹಳ ಆಭಾರಿಯಾಗಿದ್ದೀನಿ. ನಮ್ಮವರು, ನಮ್ಮ ಜನಾಂಗದವರು ಪ್ರತಿಯೊಬ್ಬರು ನಮ್ಮ ಜನ ಎಲ್ಲ ಮಾತಾಡ್ತಾರೆ, ಎಲ್ಲಾ ಲೀಡರ್ಗಳು ನಂಗೆ ಮಾತಾಡ್ತಾ ಇರ್ತಾರೆ. ಮೊದ್ಲು ಮಾತಾಡೋದಕ್ಕಿಂತಲೂ ಈಗ ನಾನು ಊರು ಬಿಟ್ಟು ಹೋದ್ಮೇಲೆ ಎಲೆಕ್ಷನ್ ನಿಲ್ದೇ ಕಾರಣಾಂತರದಿಂದ ಅಲ್ಲಿ ಹೋದೆ ಏನೋ ಆಯ್ತು, ಈಗ ಜಾಸ್ತಿ ಜನ ನನ್ನ ಅಂತ ಮಾತಾಡೋದು, ಚೆನ್ನಾಗಿದ್ದೀರಾ ಸರ್, బాగున్నారా, వస్తారా, వచ్చేయండి, మీరే ఉండాల్సి ఉండే ಹಿಂಗೆಲ್ಲ ಮಾತಾಡ್ತಾರೆ. ಆಯಾ వస్తాను వస్తాను ಟೈಮ್ రాని ಅಂತ ಹೇಳಿದೀನಿ. ಏನ್ ಹೇಳಿದ್ದೀನಿ, ఎవడు వచ్చే కేలేదప్పా, దానికి టైం రావాలా, ఆమె చూస్తాము ಅಂತ. నే- ఏం సార్ పోలీసులు ఎవరికి చెప్పేది, ఎన్ జనానికి చెప్పేది నేను నాకేం పోలా అని చెప్పి పోలీస్ని అంతే. ఆ, కానీ సార్ పోకూడదు ఇండి ಅಂತ ಏನೇನೋ ಹೇಳ್ತಾರೆ ಅವರು. ಅವ್ರು ಹೇಳೋದು ಒಳ್ಳೇದಕ್ಕೆ. ಹಿಂಗಾಗಿ ನಮ್ಮ ಜನ, ನಮ್ಮ ತೆಲುಗು ಮಾತಾಡೋ ಭಾಷಿಕರಿರ್ಬೋದು, ಕನ್ನಡದವ್ರು ಇರ್ಬೋದು, ನಾವೆಲ್ಲ ಅಣ್ಣ ತಮ್ಮಂದಿದ್ದಂಗೆ. ಆ?
ಓ ಈಗ ನೋಡಪ್ಪ, ಈಗ ಸಲಾರ್ ಸಿನಿಮಾ ಬಂತು, ಆ ತರ ಸಲಾರ್, ಬಾಹುಬಲಿ, ಇವೆಲ್ಲ ಯಾರು? ಅದರಲ್ಲಿ ದಲಿತರು ಕಟ್ಟಪ್ಪ, ಇವರೆಲ್ಲ ದಲಿತರು. ಕಟ್ಟಪ್ಪ ಇದೆ ಬಾಹುಬಲಿಲಿ, ದಲಿತನಾಗಿರೋದು ಕಟ್ಟಪ್ಪ ಯಾವ್ದೋ ಒಂದು ಸ್ಟೋರಿಯಲ್ಲಿ, ಅದನ್ನ ತಗೊಂಬಂದು ಈ ಬಾಹುಬಲಿಗೆ ಹಾಕೊಂಡ್ಬಿಟ್ರು ಕಟ್ಟಪ್ಪನ. ನಮ್ಮನವನು ಕಟ್ಟಪ್ಪ, ನಮ್ಮವನು, ಅವನು ಬಾಹುಬಲಿಗಿಂತ ಗಟ್ಟಿಗ ಅಂತೆ. ಆದ್ರೆ ಹೀರೋ ಹೀರೋನೇ ಪ್ರಭಾಸು, ಅರ್ಥ ಆಯ್ತಾ? ಮಗಧೀರದಲ್ಲಿ ಕಾಲಭೈರವ ಇದ್ದಾನಲ್ಲ, ಅವನು ನಮ್ಮವನೇ ದಲಿತ. ಇವೆಲ್ಲ ತಿಳ್ಕೋಬೇಕು ಇಷ್ಟೇ. ನಾವು ನಮ್ಮವ್ರು ಎಷ್ಟು ಸ್ಟ್ರಾಂಗ್ ಅಂತ. ನಾವು ಮನ್ಸು ಮಾಡಿದ್ರೆ ಒಂದು ದೊಡ್ಡ ಸೈನ್ಯನೇ ಕಟ್ಬೋದು, ಯಾರನ್ನ ಬೇಕಾದ್ರೆ ಎದುರಿಸ್ಬೋದು. ಅಂದ್ರೆ ಒಳ್ಳೇದಕ್ಕೆ, ಸುಮ್ಮನೆ ದೌರ್ಜನ್ಯ ಮಾಡೋಕಲ್ಲ, ಒಳ್ಳೆಗೆ. ನಮ್ಗೇನು ತೊಂದರೆಗಳಾದಾಗ ನಾವೆಲ್ಲ ಬೀದಿಗಿಳಿಬೇಕು, ನಾವು ಹೋರಾಟ ಮಾಡ್ಬೇಕು. ಅಂಬೇಡ್ಕರ್ ಹೋರಾಟ ಮಾಡಿಲ್ಲ ಅಂದ್ರೆ ಎಲ್ಲಿ ನಾವು ಇಲ್ಲಿ ಇರ್ತಾ ಇಲ್ಲ, ಯಾರು ಇರ್ತಾ ಇಲ್ಲ, ಈ ಪೊಸಿಷನ್ ಅಲ್ಲಿ ಯಾರು ಇರ್ತಾ ಇಲ್ಲ. ಈ ತಗೊಳ್ಳಿ, ನಮ್ಮೂರೆಲ್ಲ ಎಲ್ಲ ಗ್ರಾಜುಯೇಟ್ಸ್ ಸ್ಟೇಜ್ ಮೇಲೆ ಇರೋದೆಲ್ಲ ನಮ್ಗೆ ಗೊತ್ತಿದ್ದಂಗೆ ಎಲ್ಲ ವಿದ್ಯಾವಂತರೇ, ಎಲ್ಲ ಒಳ್ಳೆ ವಿದ್ಯೆ ಬುದ್ಧಿ ಎಲ್ಲ ಕಲ್ತಿರೋ, ಪ್ರಪಂಚ ಜ್ಞಾನ ಇದೆ, ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದಾರೆ. ನಮ್ಮವ್ರು ಯಾರೇ ಆಗ್ಬೋದು. ಆದರೆ ನನ್ಗೊಂದು ಆಸೆ ಅಂದ್ರೆ ಇಲ್ಲಿ ನಮ್ಮ ಜನಾಂಗದ ಐವತ್ತು ಸಾವಿರ ಜನ ಜನಸಂಖ್ಯೆ ಇದೆ ಇದೆ ಅದು ಬಹಳ ಖುಷಿ ನನಗೆ. ಇಷ್ಟು ಜನ ಇದ್ಕೊಂಡು ನನ್ನೊಂದು ಗಲಾಟೆ ಗದ್ದಲ ಇಲ್ಲದಂಗೆ ನೋಡ್ಕೊಂತಾರೆ. ಮುಂದೆ ಏನು ತೊಂದರೆ ಆಗ್ಬೋದು, ನಮ್ಮವರು ಅನುಕೂಲವಾಗಿರ್ಬೇಕು, ಎಲ್ಲ ಸವಲತ್ತುಗಳು ಪಡ್ಕೊಳ್ಳಿ. ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಬಂದಿದೆ. ಈಗ ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಮೂರ್ ಸಾವಿರ ಕೊಡ್ತಾರಲ್ಲ, ಎರಡ್ ಸಾವಿರ ಅದು, ಆಮೇಲೆ ಅನ್ಎಜುಕೇಟೆಡ್ ಅಲ್ಲ ಎಜುಕೇಟೆಡ್ ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ಸ್ ಯೂತ್ಗೆ ಮೂರ್ ಸಾವಿರ ಯುವ ನಿಧಿ, ಆಮೇಲೆ ಒಂದೂವರೆ ಸಾವಿರ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಇವೆಲ್ಲ ನೀವು ಪಡ್ಕೋಬೇಕು. ಅದೇ ಶಕ್ತಿ ಯೋಜನೆ, ಬಸ್ ಸಂಚಾರ. ಸೊ ಇವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಆಮೇಲೆ ನನ್ನಿಂದ ಏನಾದರೂ ನೀವು ಸಹಾಯ ಬಯಸಿದ್ರೆ ಯಾವುದೇ ರೀತಿಯಲ್ಲಿ ಇರ್ಬೋದು, ಏನೇ ಕಷ್ಟಗಳು ಬಂದಾಗ ನನ್ನ ಫೋನ್ ನಂಬರ್ ಇಟ್ಕೊಳ್ಳಿ. ಯಾರು ಯಾರು ಬೇಕಾದ್ರೂ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ಬೋದು, ನಾನು ಮಾತಾಡ್ತೀನಿ, ನಿಮ್ ಕಷ್ಟಗಳು ನಾನು ಸ್ಪಂದಿಸ್ತೀನಿ. ಮೊದಲು ನಾವು ನಮ್ಮ ಜನಾಂಗದ ಯೋಗಕ್ಷೇಮ, ಯಾಕಂದ್ರೆ ಹಿಂದುಳಿದರು ನಾವು, ಮುಂದೆ ಬರೋದೇ ನಮ್ಮ ಧ್ಯೇಯ. ಅದಕ್ಕೆ ಏನೆಲ್ಲ ಬೇಕು ಸಹಾಯ ನಾನು ಮಾಡ್ತೀನಿ. ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನಾದರೂ ಈ ತರ ಇದ್ದಾಗ ಮುಖ್ಯವಾದ ಕಾರ್ಯಕ್ರಮಗಳನ್ನ ನಮ್ಮ ಮುಖಂಡರಿಗೆ ಕೇಳ್ಕೊಂಡು ಇಷ್ಟೇ, ನೀವು ಕರೀರಿ, ನಾನು ಫ್ರೀ ಆಗಿದ್ದಾಗ ನಿಜವಾಗ್ಲೂ ಬರ್ತೀನಿ. ನಾನು ಬಹಳ ಸಂತೋಷ ಬಂದು ಇಂಥ ಕಾರ್ಯಕ್ರಮಗಳು ಭಾಗವಹಿಸೋದು. ಇದೇ ಕಾರ್ಯಕ್ರಮ ಎರಡು ವರ್ಷದ ಮುಂದೆ ಡಿ ವಿ ಜಿ ಇದರಲ್ಲಿ ನಾನು ಮಾತಾಡಿದ್ದೆ ಈ ಗಡಿಭವನದಲ್ಲಿ. ಇದು ಎರಡನೇ ಸರಿ ನಾನು ಬಂದಿರೋದು. ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆಗಳಿರಲಿ ಅದನ್ನ ಜಾರಿಗೆ ತರುವಂತದ್ದು ಸರ್ಕಾರದ ಕರ್ತವ್ಯ ಹೆಂಗೇನೋ ಆ ತರ ಕಾರ್ಯಕ್ರಮಗಳ ಅಟೆಂಡ್ ಆಗೋದು ನನ್ನ ಕರ್ತವ್ಯ. ನಾನು ಬರ್ತೀನಿ ಅಂತ ಹೇಳ್ತಾ ನಿಮ್ಗೆ ಮಾತು ಕೊಟ್ಟೆ.